ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಪೂರ್ತಿ ಕೇಳಿ. ಏನಪ್ಪ ವಿಚಾರ ಅಂದರೆ, ತುಂಬ ವಿಚಾರಗಳಿದ್ದಾವೆ ಮಾತಾಡುವವು, ಬೇಕಾದಷ್ಟು ವಿಚಾರಗಳಿದ್ದಾವೆ, ಬೇಕಾದಷ್ಟು ಹೋರಾಟಗಳು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಬಹಳ ವಿಚಾರ ಇದೆ. ಜನಗಳು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ತಾ ಇಲ್ಲ. ಬರೀ Bigg Boss Bigg Boss Bigg Boss ಬಿಟ್ಟರೆ ಯಾವುದ್ರ ಕಡೆನೂ ಜನ ತಲೆ ಕೆಡಿಸ್ಕೊತಾ ಇಲ್ಲ. ಯಾಕಪ್ಪ ಅಂದರೆ ತಮಗೆ ನೋವಾದಾಗ ಮಾತ್ರ ಜನ ಸ್ಪಂದಿಸೋದು ಹೊರತು ಬೇರೆಯವರು ನೋವಾದಾಗ ಸ್ಪಂದಿಸೋರು ಕಡಿಮೆ. ಹತ್ತು ಜನದಲ್ಲಿ ಇಬ್ಬರು ಮಾತ್ರ ಬರ್ತಾರೆ ಹೊರತು ಮಿಕ್ಕಿದರೆ ಯಾರೂ ಬರಲ್ಲ. ಇವತ್ತು ಯಾರ ಬಾಯಲ್ಲಿ ನೋಡಿದ್ರು Bigg Boss Bigg Boss Bigg Boss. ಅದರಿಂದ ನಾವೇನೇ ವಿಡಿಯೋ ಮಾಡಾಕಿದ್ರು, ಎಂತೆಂಥ ವಿಚಾರಗಳು ಮಾಡಾಕಿದ್ರು ಕೂಡ ಇವತ್ತು ವಿಡಿಯೋಗಳು ಓಡ್ತಾ ಇಲ್ಲ. ಅದರಿಂದ ನಾನೂ ಕೂಡ ಇವತ್ತಿನಿಂದ ಬಿಗ್ ಬಾಸ್ ಮುಗಿಯೋವರೆಗೂ ಕೂಡ ಯಾವುದೇ ವಿಚಾರ ಕೂಡ ಮಾಡಿ ಹಾಕುವುದಿಲ್ಲ. ಇವತ್ತು ಕೂಡ ಕೆಲವೊಂದು ಮಾತುಗಳು ಬಿಗ್ ಬಾಸ್ ಬಗ್ಗೆನೇ ಮಾತಾಡ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ ದಯವಿಟ್ಟು. ಏನಪ್ಪ ಅಂದರೆ, ಈ ಬಿಗ್ ಬಾಸ್ಗೆ ಅವ್ನು ನಡೆಸ್ಕೊಡ್ತಾನಲ್ಲ ಅವನಿಗೆ ಈ ಪ್ರಶ್ನೆಗಳು. ಆಮೇಲೆ ಈಗ ಗೆಸ್ಟು, ನಾನು ಜಾಸ್ತಿ ಬಿಗ್ ಬಾಸ್ ನೋಡಲ್ಲ, ಯಾಕಂದರೆ ಈಗ ಸ್ನೇಹಿತರು ಹೇಳೋದ್ರಿಂದ ಒಂದು ಎರಡು ದಿನ ಇವು ಯಾವ ತುಕಾಲಿ ಗೆಸ್ಟ್ಗಳು ಬಂದವಲ್ಲ, ಇದನ್ನು ಸ್ವಲ್ಪ ಭಾಳ ಸೀರಿಯಸ್ ಆಗಿ ನೋಡಿದೆ. ನೋಡು, ಒಂದು ದಿನ ಪೂರ್ತಿ ಎಪಿಸೋಡ್ ಗಿಲ್ಲಿ, ಇಡೀ ದಿನ ಗಿಲ್ಲಿನೇ ಹಿಡಿದಿಟ್ಕೊಂಡವನೆ. ಅಷ್ಟು ಜನ, ಹದಿನಾಲ್ಕು ಜನ ಪ್ಲಸ್ ಇವರು ಐದು ಜನ ಇದ್ದರೂ ಕೂಡ ಇಡೀ ಶೋ ಗಿಲ್ಲಿ ಮೇಲಿದೆ. ಅಂದರೆ ಎಷ್ಟು ಗಿಲ್ಲಿ, ಇಡೀ ಕರ್ನಾಟಕನ ಇವತ್ತು ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಾ ಇದೆ. ಇವು ಯಾವ ಕ್ಯಾಪರ್ ಮುಂಡೆ ಹೋಗವಲ್ಲ ಐದು ಜನ, ಏನೇನೇನಕ್ಕೂ ಪ್ರಯೋಜನ ಇಲ್ಲ ಇವು. ಅದರಲ್ಲಿ ಬಿಡಿ, ಅದು ಯಾವುದೋ ಒಂದು ಹುಡುಗಿ ಮೋನಿಕನ ಯಾರು, ಅದು ಪಾಪ ಸುಮ್ಮನೆ ಇದೆ. ಆದರೆ ಇವರು ಈ ನಾಲ್ಕು ಜನ ಆಡ್ತವೆ ಆಡ್ತವೆ ಆಡ್ತವೆ, ಏನು ಸೀಮೆಗಿಲ್ದೋ ಮ್ಯಾಲಿಂದ ಉದುರಿರೋ ಥರ. ಅವು ಯೋ ಬಿಗ್ ಬಾಸ್ ಅಣ್ಣ, ನೀನು ಯಾರು ನಡೆಸ್ತೀಯ ಏನು ಗೊತ್ತಿಲ್ಲ ಬಿಗ್ ಬಾಸ್ ಅಣ್ಣ ನೀನು. ಅಲ್ಲಯ್ಯ, ನಿನಗೇನಾದ್ರು ಸ್ವಲ್ಪ ಕಾಮನ್ ಸೆನ್ಸ್ ಇದೆಯಾ? ಬರೀ ನಿನಗೆ ಟಿ ಆರ್ ಪಿ ಮಾತ್ರ ಬೇಕು. ಟಿ ಆರ್ ಪಿ ಬರ್ತಾ ಇರೋದು ಯಾರಿಂದ ಗೊತ್ತಾ? ಅತಿ ಹೆಚ್ಚು ನಿನಗೂ ಗೊತ್ತಿದೆ, ಅತಿ ಹೆಚ್ಚು T R P number one Gilli ನಟ. ಅದ್ಭುತವಾದ ಗಿಲ್ಲಿ ನಟದಿಂದ ನಿನಗಿವತ್ತು ನಂಬರ್ ಒನ್ ಆಗಿದೆ ಚಾನಲ್ಲು. ಆದ್ದರಿಂದ ಗೊತ್ತಾಯ್ತಾ? ನೆಕ್ಸ್ಟು ಅಶ್ವಿನಿ ಮೇಡಮ್ ಅವರು, ಅವರಿಂದ, ಆಮೇಲೆ ಇವರು ಯಾರು ಗಡ್ಡ ಅವರು, ರಘು ಅವರು, ಇವರು, ಆಮೇಲೆ ನೆಕ್ಸ್ಟು ಯಾರು ಇನ್ನೊಬ್ಬರು ರಕ್ಷಿತಾ. ಈ ನಾಲ್ಕು ಜನದಿಂದ ಅತಿ ಹೆಚ್ಚು ಟಿ ಆರ್ ಪಿ ಬರ್ತಾ ಇದೆ. ಅದು ನಾಲ್ಕು ಜನ ಏನಾರು ಹೊರಗಡೆ ಬಂದರೆ ನೀನು ಟಿ ಆರ್ ಪಿನಿಲ್ಲ, ಗೋ ಆರ್ ಪಿನಿಲ್ಲ, ಎಲ್ಲ ಹಿಂಗೆ ಲಬಲಬ ಅಂತ ಭಯ ಪಡ್ಕೋಬೇಕಾಗುತ್ತೆ. ನಿನ್ನ ಟಿ ಆರ್ ಪಿಗೋಸ್ಕರನಾದರೂ ಕನ್ನಡ ಕನ್ನಡಿಗರಿಗೆ ಒಳ್ಳೆಯ ಒಂದು ಕಾರ್ಯಕ್ರಮ ನಡೆಸ್ಕೊಡು. ಈ ರೀತಿ ಎಲ್ಲರನ್ನೂ ಬಹಳ ಅದ್ಭುತವಾಗಿ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಯೋ ಬಿಗ್ ಬಾಸ್ ಅಯ್ಯ, ನೀನು ನೋಡ್ತೀಯೋ ಬಿಡ್ತೀಯೋ ಈ ವಿಡಿಯೋ ಗೊತ್ತಿಲ್ಲ, ನಿನಗೆ ಹೇಳ್ತಾ ಇದ್ದೀನಿ ಕೇಳ್ಕೊ. ನಡೆಸೋರು ಎಲ್ಲ ಜನ ಇವತ್ತು ಯಾವುದೇ ಧಾರಾವಾಹಿ ಆಗಿರ್ಬೋದು, ಸಿನಿಮಾಗಳಾಗಿರ್ಬೋದು, ಒಂದು ಕಾರ್ಯಕ್ರಮ ಆಗಿರ್ಬೋದು, ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಎಲ್ಲರಿಗೂ ಅಭಿಮಾನಿಗಳು ಇರ್ತಾರೆ. ಅವ್ರಿಗೆ ಏನಾದ್ರು ಅಪೋಸಿಟ್ನವ್ರು ಅಂದರೆ ಅವ್ರಿಗೂ ಕೂಡ ನೋವಾಗುತ್ತೆ. ಅದಕ್ಕೆ ಇಂಥ ಕೆಲ್ಸಕ್ಕೆ ಬರದ ಈ ಕೆಪ್ರನ ಇವು ಯಾವ್ಯಾವ ರೌಡಿ ಜಮ್ಮುಗಳು ಆಡ್ದಂಗೆ ಆತವಳ್ಳಿ, ಒಳ್ಳೆ ಸ್ಲಮ್ಮಿಂದ ಬಂದಿರ್ತಾವಲ್ಲ ರೌಡಿಗಳು. ಏಯ್ ಅಲ್ಲ ರೀ, ಗೆಸ್ಟ್ಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ನೀವು ಹೇಳ್ತೀರಿ. ಗೆಸ್ಟ್ಗಳು ಹೆಂಗಿರಬೇಕು? ಒಳ್ಳೆ ತುಕಾಲಿಗಳು ಥರ ಇರ್ಬೇಕಾ? ಒಳ್ಳೆ ಅಂಡ್ರು ಬೇಬರ್ಸ್ಗಳು ಥರ ಆಡಬೇಕಾ? ಒಳ್ಳೆ ಕೆಪ್ರ ನನ್ನ ಮಕ್ಳ ಥರ ಆಡಬೇಕಾ ಗೆಸ್ಟ್ಗಳು? ಗೆಸ್ಟ್ಗಳಿಗೆ ಡಿಸೆಂಟ್ ಅನ್ನೋದು ಇರಲ್ವ ಹಂಗಾರೆ? ಗೆಸ್ಟ್ಗಳು ಈ ರೀತಿ ತುಕಾಲಿ ತುಕಾಲಿ ಥರ ಆಡ್ತಾರೆ ಗೆಸ್ಟ್ಗಳು, ಚಪ್ಪರಗಳು ಥರ ಆಡ್ತಾರೆ ಗೆಸ್ಟ್ಗಳು. ಇವು ಗೆಸ್ಟ್ಗಳು ಆವಮ್ಮ ಕೋಟ್ಯಾಂತರ ಜನಗಳಿಗೆ ಮೋಸ ಮಾಡಿ ಜೈಲಿಗೆ ಹೋಗಿ ಬಂದರು. ಇಲ್ಲಿ ಏನೋ ಆ ಗೊಂಬೆ ಹೆಸರು ಯಾಕೆ ಗೊಂಬೆ ಹೆಸರು ಗೊತ್ತಿಲ್ವ? ಅದನ್ನು ಅವ್ರನ್ನೇ ಕೇಳಬೇಕಾಗಿತ್ತ ಗೊಂಬೆ? ಅದೇ ದೊಡ್ಡ ಮ್ಯಾಟ್ರ್ ಅದು. ಹಾಂ, ಇದು ಯಾವ ಪುಟ್ಕೋಸಿ ಟಾಸ್ಕ್ ಇದು? ಯಾವ ಪುಟ್ಕೋಸಿ ಟಾಸ್ಕ್ ಅಂತ ಇದು? ಜನಗಳು ಜನಗಳು ಭಾವನೆಗೆ ನೀವು ಧಕ್ಕೆ ತರ್ತಾ ಇದ್ದೀರಾ ಇದು ಈ ಕಾರ್ಯಕ್ರಮದಿಂದ. ಯಾಕಂದರೆ ಈ ಐದು ಜನನ ಕಳಿಸುವ ಅವಶ್ಯಕತೆ ಇರಲಿಲ್ಲ. ಇವು ಯಾವ ಗೆಸ್ಟೇ ಅಲ್ಲ. ನೀವು ಗೆಸ್ಟ್ಗಳನ್ನು ಕಳ್ಸಂಗಿದ್ರೆ ಯಾರಾದರೂ ಬೇರೆಯವರು ದೊಡ್ಡ ದೊಡ್ಡವ್ರನ್ನ, ಇಲ್ಲ ಅವ್ರ ಮನೆಯವ್ರನ್ನ, ನೀವು ಗೆಸ್ಟಾಗೇ ಇರಬೇಕು, ಮನೆಯವರಾಗಿ ಇರಬಾರ್ದು ಅಂತಂದು ಹೇಳಿ ಗೆಸ್ಟ್ ರೀತಿ ನೋಡ್ಕೊಳ್ಳೋಂಗೆ ಕಳಿಸಿದ್ರೆ ಒಂದು ನಿಮ್ಮ ಸೋಗು ಕೂಡ ಒಂದು ಭಾಳ ಗೌರವ ಇರೋದು, ಇನ್ನೂ ಹೆಚ್ಚು ಗೌರವ ಹೆಚ್ಚಾಗೋದು ಜನಗಳಿಗೆ ಗೌರವ ನಿಮ್ಮ ಸೋ ಮೇಲೆ. ಆದರೆ ಈ ಕಿತ್ತೋಗಿರೋರನ್ನ ಕಳಿಸಿಬಿಟ್ಟು ಇರೋ ಸೋಗು ಅಂದರೆ ಟಿ ಆರ್ ಪಿ ಬರುತ್ತೆ, ಜನ ನೋಡ್ತಾರೆ. ಯಾಕಂದರೆ ಪಬ್ಲಿಸಿಟಿ ಸಿಕ್ಕಾಪಟ್ಟೆ ಪಬ್ಲಿಸಿಟಿ ಆಗ್ತಾಯಿದೆ, ಅದರಿಂದ ಟಿ ಆರ್ ಪಿ ಬಂದೇ ಬರುತ್ತೆ. ಏನು ಟಿ ಆರ್ ಪಿ ಏನು ಕಡಿಮೆ ಆಗಲ್ಲ. ಆದರೆ ಆ ಸೋಗೆ, ಆ ಟಿ ಆರ್ ಪಿಗೋಸ್ಕರ ನೀವು ಇವು ನೋಡ್ಸ್ಕೊಳ್ಳೋ ಅಯ್ಯೋ ಎಂತೆಂಥ ತುಕಾಲಿಗಳನ್ನೆಲ್ಲ ಕಳಿಸಿ ಅವನೇ ಅವನ ಹುಚ್ಚಾಡ್ದಂಗೆ ಆಡ್ತಾನೆ ಮಂಜ ಮೆಂಟಲ್ಲು. ಏನು ಕುಡಿದ್ಬಿಟ್ಟು ಕಳಿಸಿದ್ರೆ ಅವನಿಗೆ ಅಲ್ಲೇನಾದ್ರು ಎರಡು ಕ್ವಾರ್ಟರ್ ಕೊಟ್ಟಿದ್ದೀರಾ ಕುಡಿಯೋಕ್ಕೆ? ಕುಡಿದ್ಬಿಟ್ಟು ಹಿಂಗೆ ಯೋ ಗೆಸ್ಟ್ಗಳು ಯಾವನಾದರೂ ಚೇರ್ ಎತ್ತು ಬಿಸಾಕೋದು, ಪೇಪರ್ ಎತ್ತು ಬಿಸಾಕೋದು, ಟೇಬಲ್ ಮೇಲೆ ನೀರು ಚೆಲ್ಲೋದು, ಈ ರೀತಿ ಮಾಡ್ತಾರೆ ಗೆಸ್ಟು. ಹಾಂ, ಇವನು ಏನು ಹಂಗ ಏ ನಾನು ಅಯ್ಯೋ ಲೋ ನಿಮ್ಮನ್ನೆಲ್ಲ ಮೊದಲು ಕಿಸ್ತು ಹನ್ನೊಂದನೇ ಎಪಿಸೋಡಲ್ಲಿ ಏನು ಕಿಸ್ ದಬಾಕಿದ್ರೆ ನೋಡಿದ್ದೀವಿ. ಹಾಂ, ಇಲ್ಲಿ ಏನು ಅಲ್ಲಿ ಏನು ಕಿಸಿಯೋಕ್ಕಾಗಿಲ್ಲ, ಇಲ್ಲಿ ಏನು ನಿಮ್ದು ಏನು ನಡೆಯಲ್ಲ ಗಿಲ್ಲಿ ಮುಂದೆ, ಗೊತ್ತಾಯ್ತಾ? ಇಡೀ ನಿಮ್ಮನ್ನು ಎಷ್ಟು ಜನ ಇದ್ದಾರೆ ಅಷ್ಟು ಜನನೂ ತಿನ್ಕೊಂಬಿಡ್ತಾನೆ ಅವನು. ಅಷ್ಟು ಬುದ್ಧಿ, ಅಷ್ಟು ಶಕ್ತಿ, ಅಷ್ಟು ಪವರು ಆ ಗಿಲ್ಲಿಗಿದೆ, ಗೊತ್ತಾಯ್ತಾ? ಅವನ ಹತ್ರ ಇರೋ ಟ್ಯಾಲೆಂಟು ನಿಮ್ಮ ಹತ್ರ ಇಲ್ಲ, ಅವನ ಹತ್ರ ಇರೋ ಬುದ್ಧಿ ನಿಮ್ಮ ಹತ್ರ ಇಲ್ಲ. ಬರೇ ದೌಲತ್ತು, ನಿಮ್ಮ ಕೈಲಿ ಏನು ಕಿಸಿಯೋಕೆ ಆಗ್ತಾ ಇಲ್ಲ, ಬರೇ ದೌಲತ್ತು. ಅವನ್ನ ಉರಿಸ್ತಾ ಇದ್ದೀರ ನೀವು. ಯಾಕೆ ನೀವು ಮಾತ್ರ ಆಟ ಆಡ್ಬೇಕು? ಅವನೇನು ಅಲ್ಲೇನು ಗೋಲಿ ಆಡಕ್ಕೆ ಬಂದವನ? ಏನು ಸುಮ್ಮ ಸುಮ್ಮನೆ ನಿಮ್ಮ ಸೇವೆ ಮಾಡಕ್ಕೆ ಬಂದವನ? ಯೋ ಬಿಗ್ ಬಾಸು, ಈ ರೀತಿ ಎಲ್ಲ ಅವಮಾನ ಮಾಡಬೇಡ ಕಣಯ್ಯ. ಆ ಪಾಪ ಅವ್ರು ಯಾರು, ಅಶ್ವಿನಿ ಮೇಡಮ್ ಅವರು, ಆ ಹುಡುಗಿ ಕಾಲು ಇತ್ತುತ್ತಾ ಇದ್ದಾರೆ. ನಿಜವಾಗ್ಲೂ ಅಶ್ವಿನಿ ಮೇಡಮ್ ಅವರು ಏನಾರು ನಮ್ಮ ಅಕ್ಕನೋ ತಂಗಿನಾಗಿದ್ರೆ ಸೀದಾ ಬಿಗ್ ಬಾಸ್ ಬಂದು ಮನೆ ಕರ್ಕೊಂಡ್ಬಂದ್ಬಿಡ್ತಿದ್ದೆ. ಹಾಂ, ಈ ರೀತಿನ ಏನು ಗೌರವ ಇದು? ಗೌರವ ಉಳಿತಾ? ಯಾರು ನೋಡೋದಿಲ್ಲ ಬಿಗ್ ಬಾಸ್ ಒಳಗಡೆ ಇರೋರು, ಆದರೆ ಬೇರೆ ಅಭಿಮಾನಿಗಳೆಲ್ಲ ನೋಡ್ತಿರಲ್ಲಪ್ಪ, ನೋಡ್ಕೊಳ್ಳಿ. ಇಷ್ಟ ಆದರೆ ಶೇರ್ ಮಾಡ್ಕೊಳ್ಳಿ, ಗೊತ್ತಾಯ್ತಾ? ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಇನ್ನೂ ಬೇಕಾದಷ್ಟು ವಿಚಾರಗಳಿದ್ದಾವೆ. ಈ ಬಿಗ್ ಬಾಸ್ ಕಾರ್ಯಕ್ರಮ ಮುಗಿದ ಮೇಲೆ ಶುರು ಮಾಡ್ಕೊತೀವಿ. ಜನಗಳಿಗೆ ಬೇಕಾಗಿರೋದು ಮನರಂಜನೆ, ಮನರಂಜನೆ. ಅದರಿಂದ ನಾವು ಇವಾಗ ಒಂದು ತಿಂಗಳು ಈ ಬಿಗ್ ಬಾಸ್ ಮುಗಿಯೋವರೆಗೂ ಯಾವುದೇ ವಿಚಾರ ಕೂಡ ಬರೋದಿಲ್ಲ. ನಾವು ಕೂಡ ನಮ್ಗೆ ಇಷ್ಟ ಆದರೆ ಬಿಗ್ ಬಾಸ್ ಬಗ್ಗೆ ಮಾಡ್ತೀವಿ, ಇಲ್ಲಾಂದರೆ ಸುಮ್ಮನೆ ಬಾಯಿ ಮುಚ್ಕೊಂಡಿರೋದೇ ಒಳ್ಳೆಯದು ಅಂತ ಇದು ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ. ಯಾಕಂದರೆ ನಮ್ಮ ವೀಡಿಯೋಗಳೇ ಓಡ್ತಾ ಇಲ್ಲ, ಅದರಿಂದ ನಾವು ಕೂಡ ನಿಲ್ಲಿಸೋದೇ ಬೆಸ್ಟು. ಎಲ್ಲರೂ ಬಿಗ್ ಬಾಸ್ ನೋಡ್ತಾ ಇದ್ದೀರಾ, ನೋಡ್ಕೊಳ್ಳಿ, ಎಂಜಾಯ್ ಮಾಡಿ. ಇಲ್ಲಿ ಸರ್ಕಾರದವರು, ಸರ್ಕಾರಿ ಅಧಿಕಾರಿಗಳು ಎಲ್ಲ ನಮ್ಮ ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣನ ಮುಂಡ ಮುಚ್ಚಿ ಅವರು ಶ್ರೀಮಂತರಾಗ್ತಾ ಇದ್ದಾರೆ. ನೀವು ಬಿಗ್ ಬಾಸ್ ನೋಡಿ ಈ ಥರ ಜಗಳ ಮಾಡ್ಕೊಂತ ಕುಂತ್ಕೊಳ್ಳೋ ಪರಿಸ್ಥಿತಿ ಈ ಚಾನಲ್ ಅವರು, ಈ ರಾಜಕಾರಣಿಗಳು ಚೆನ್ನಾಗಿ ಜನಗಳನ್ನ ಯಾವ ರೀತಿ ಹಿಡಿದಿಟ್ಕೊಂಡವ್ರೆ, ಯಾವ ರೀತಿ ಜನಗಳನ್ನ ಬಕ್ರ ಮಾಡಬೇಕು, ಯಾವ ರೀತಿ ಜನಗಳನ್ನ ತಲೆಗೆ ಈ ಥರ ಹುಳ ಬಿಟ್ಟು ಒಂದು ದಾರಿ ತಪ್ಪಿಸ್ಬೇಕನ್ನೋದು ಹೇಳಿ ರಾಜಕಾರಣಿಗಳಿಗೂ ಗೊತ್ತು, ಈ ಚಾನಲ್ ಅವ್ರಿಗೂ ಗೊತ್ತು. ಅದರಿಂದ ಈ ಬಿಗ್ ಬಾಸ್ ತಂದು ಬಿಟ್ಟಿದ್ದಾರೆ, ನೀವು ನೋಡ್ತಾ ಇದ್ದೀರಾ, ನೋಡ್ಕೊಳ್ಳಿ. ನಾಳೆ ನಿಮ್ಗೆ ಏನಾದ್ರು ನೋವು ಆದಾಗ ಬೀದಿಗೆ ಬಂದು ನಿಂತ್ಕೊಂತೀರಿ, ಆವಾಗ ನಿಮ್ಗೆ ಯಾರು ಸಪೋರ್ಟ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಎಷ್ಟು ಬೇಕೋ ಅಷ್ಟು ಇರಬೇಕು ಅಂತಂದು ಹೇಳಿ ಎಲ್ಲರಿಗೂ ಕೇಳ್ಕೊಂತಂದ್ರೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.